ಹೆಣ್ಮಕ್ಳಿಗೆ ಡೆಲಿವರಿ ಆಯಿತು ಅಂದರೆ ಶಕ್ತಿನೇ ಇರಲ್ಲ, ಬರೀ ನಿರ್ಶಕ್ತಿ. ಆವಾಗ ಆವಾಗ ಹುಷ್ ಹುಷಾರು ತಪ್ತಾನೇ ಇರ್ತೀವಿ. ಅದಕ್ಕೆ ಫ್ರೂಟ್ಸ್. ನೋಡೋಕೆ ಮಾತ್ರ ದಪ್ಪ ಇದ್ದೀನಿ, ಆದರೆ ಬ್ಲಡ್ ಅಂತೂ ಇಲ್ಲ ಬಾಡೀಲಿ. ಬರೀ ಇದೇ ಪ್ರಾಬ್ಲಮ್ ಹೆಣ್ಮಕ್ಳದ್ದು.
ಹಾಯ್ ಎಲ್ರಿಗೂ ನಮಸ್ಕಾರ, welcome to my YouTube channel. ನೀವು ನೋಡ್ತಾ ಇದ್ದೀರಾ sujatha kannada channel. ಸ್ನೇಹಿತರೆ, ಇವತ್ತು ಪ್ಲ್ಯಾನಿಂಗ್ ಏನೂ ಇಲ್ಲ, ಇದೇ ಥರ ರೆಸಿಪಿ ತೋರಿಸ್ಬೇಕು ಅಥವಾ ಡೈಲಿ ಲಾಗ್ ಅಂತ ಸುಮ್ಮನೆ ರ್ಯಾಂಡಮ್ ಆಗಿ ವಿಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ.
Wow!
ಆವಾಗಲೇ ಒಂದು ಫೋರ್ ಡೇಸ್ ಫೈವ್ ಡೇಸ್ ಆಗಿಬಿಟ್ಟಿದೆ ವೀಡಿಯೋಸ್ ಹಾಕ್ಬಿಟ್ಟು ಲಾಂಗ್ ವೀಡಿಯೋ. ಹಂಗಾಗಿ ವಿಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ಸ್ವಲ್ಪ ಹುಷಾರಿರಲಿಲ್ಲ ನನಗೆ, ಆಗಲೇ ಒಂದು ವಾರ ಆಯಿತು, ಸ್ವಲ್ಪ ಬಿ ಪಿ ಲೋ ಆಗಿಬಿಟ್ಟಿತ್ತು.
Oh my god.
ಈಗ ಸ್ವಲ್ಪ ಪರವಾಗಿಲ್ಲ. ಮನೆಯೆಲ್ಲ ಕ್ಲೀನ್ ಮಾಡಬೇಕು. ಇವತ್ತು ಸೋಮವಾರ ಹನ್ನೆರಡು ಮುಕ್ಕಾಲಾಗಿದೆ ಟೈಮು. ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ನನ್ನ ಮಗನ ಸ್ಕೂಲಿಗೆ ಬಿಟ್ಟು ಬಂದಿದ್ದೀನಿ. ಇವತ್ತು ಫಸ್ಟ್ ಡೇ ಸ್ಕೂಲ್ ಅವನದು. ಫುಲ್ ಅಳ್ತಾ ಇದ್ದೆ ಬೆಳಿಗ್ಗೆ ಬಿಟ್ಟು ಬರಬೇಕಾದ್ರೆ. ಕರ್ಕೊಂಡು ಬಂದಮೇಲೆ ನೋ ಕರ್ಕೊಂಬರಕ್ಕೆ ಹೋದಾಗ ನೋಡಿ ಕೇಳಬೇಕು ಮೇಡಮ್ನ, ಕುತ್ಕೊಂಡಿದ್ದ ಅಳ್ತಾ ಇದ್ನ ಅಂತ. ಮನೆಯೆಲ್ಲ ಕ್ಲೀನ್ ಮಾಡಬೇಕು, ಏನೂ ಕ್ಲೀನ್ ಮಾಡಿಲ್ಲ. ನೋಡೋಣ ಇವತ್ತಿನ ದಿನ ಹೇಗೆ ಹೋಗುತ್ತಾ ಆ ಥರ ಶೂಟ್ ಮಾಡಿ ಶೇರ್ ಮಾಡ್ಕೊಳ್ತೀನಿ. ಯಾರ್ಯಾರೇ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಬನ್ನಿ ನೆಕ್ಸ್ಟು ನೋಡೋಣ. ಇದು ಮನೆಯೆಲ್ಲ ಕ್ಲೀನ್ ಮಾಡಿಬಿಟ್ಟು ನೆಕ್ಸ್ಟ್ ಮತ್ತೆ ಕಂಟಿನ್ಯೂ ಮಾಡ್ತೀನಿ. ನೇರಳೆ ಹಣ್ಣು ತಿಂದೆ ನೋಡಿ, ನಾಲ್ಗೆ ಯಾವ ಥರ ಆಗಿದೆ ಅಂತೇಳಿ.
ಆವಾಗಲೇ ಮಳೆ ಬರ್ತಿತ್ತು, ಇವಾಗ ಸ್ವಲ್ಪ ಚೆನ್ನಾಗಿ ಬಿಸಿಲು ಬಂದಿದೆ.
ಫುಲ್ಲು ಸೌಂಡ್ ಇದೆ ಇಲ್ಲಿ, ಲೇಔಟ್ ಮಾಡ್ತಾವ್ರೆ. ಫುಲ್ಲು ಸೌಂಡ್ ಅಂದರೆ sound, full J C B tractor sound ಜಾಸ್ತಿ.
ಬುಕ್ಸಸ್ ಎಲ್ಲ ಕೊಟ್ಟಿದ್ದಾರೆ ಸ್ಕೂಲಿಂದ, ರ್ಯಾಪರ್ ಹಾಕಬೇಕು. ನನ್ನ ಮಗಳಿಗೆ ಎಲ್ಲ ರ್ಯಾಪರ್ ಹಾಕಿ ಕೊಟ್ಟು ಕಳಿಸಿದ್ದೀನಿ ಇವತ್ತು. ಮಗನಿಗೆ ರ್ಯಾಪರ್ ಹಾಕಿ ಅರ್ಧ ರ್ಯಾಪರ್ ಹಾಕಿದ್ದೀನಿ, ಅರ್ಧ ಹಾಗೆ ಇಟ್ಕೊಂಡಿದ್ದೀನಿ, ಹಾಗೆ ಇಟ್ಟಿದ್ದೀನಿ. ಇನ್ನು ರ್ಯಾಪರ್ ರ್ಯಾಪರ್ ಬೇರೆ ಹಾಕಬೇಕು. ಮನೆ ಕ್ಲೀನ್ ಮಾಡಬೇಕು. ಇಷ್ಟು ದಿನ ನನ್ನ ಜೊತೆನೇ ಸುತ್ತಾಡ್ಕೊಂಡಿದ್ದ ನನ್ನ ಮಗ. ಅವನಿಗೆ ನಾಲ್ಕು ವರ್ಷ ಇವಾಗ, ಎಲ್ ಕೆ ಜಿಗೆ ಹಾಕಿದ್ದೀವಿ. ಇಷ್ಟು ಇಷ್ಟು ದಿನ ನನ್ನ ಜೊತೆನೇ ಸುತ್ತಾಡಿಕೊಂಡು ಒಡಿಸ್ಕೊಂಡು ಮತ್ತು ಅವನ ಜೊತೆ ಮಾತಾಡ್ಕೊಂಡು ಕೆಲಸ ಮಾಡ್ಕೊಂಡು ಹೋಗ್ತಿದ್ದೆ. ಮತ್ತು ತೀಟೆ ಮಾಡಿದ್ರೆ ಪೆಟ್ಟು ತಿಂತಾಯಿದ್ದ. ಇವತ್ತೊಂಥರ ಬೋರಿಂಗ್ ಬೋರಿಂಗ್, ಸ್ಕೂಲಿಗೆ ಬಿಟ್ಟು ಬಂದಿದ್ದೀನಿ, ಒಂಥರ ಬೇಜಾರಾಗ್ತಾಯಿದೆ. ಇಲ್ಲಿ ಮನೆಯೆಲ್ಲ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಬೇಗ ಬೇಗ ಎಲ್ಲ ಕಸ ಗುಡಿಸಿ ಮನೆ ಒರೆಸ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ಎಲ್ಲ ಕ್ಲೀನಿಂಗ್ ಸ್ಟಾರ್ಟ್ ಮಾಡಿದ್ದೀನಿ ಇವಾಗ. ಸ್ವಲ್ಪ ಹೊತ್ತು ಬಿಟ್ಟು ಮತ್ತೆ ಕಂಟಿನ್ಯೂ ಮಾಡ್ತಿದ್ದೀನಿ. ನಾನು ಮನೆ ಕ್ಲೀನ್ ಮಾಡ್ತಿದ್ದೆ, ಅಷ್ಟರಲ್ಲಿ ಸ್ಕೂಲಿಂದ ಮೇಡಮ್ ಫೋನ್ ಮಾಡಿದ್ರಂತೆ ಹಸ್ಬೆಂಡ್ಗೆ, ತುಂಬ ಅಳ್ತಾ ಇದ್ದಾನೆ ಮತ್ತು ಟಾಯ್ಲೆಟ್ ಕೂಡ ಮಾಡ್ಕೊಬಿಟ್ಟಿದ್ದಾನೆ ಅಂತ.
ಮಲ್ಕೊಮ್ಮ.
ಹಾಗಾಗಿ ಹಾಗೆ ಅರ್ಧಕ್ಕೆ ಬಿಟ್ಬಿಟ್ಟು ಮನೆ ಕ್ಲೀನ್ ಮಾಡೋದು ಹೋಗಿ ಕರ್ಕೊಂಡು ಬಂದೆ. ಕರ್ಕೊಂಡು ಬಂದು ಫುಲ್ಲು ಬಟ್ಟೆ ಎಲ್ಲ ಮಾಡ್ಕೊಂಬಿಟ್ಟಿದ್ದ, ಎಲ್ಲ ಕ್ಲೀನ್ ಮಾಡಿ. ಈಗ ಅಷ್ಟರಲ್ಲಿ ಮಳೆ ಸ್ಟಾರ್ಟ್ ಆಗೋಯಿತು, ಮಳೆನೂ ಬಂತಿತ್ತು. ಮಳೇಲಿ ಮಳೆ ಬರಬೇಕಾದ್ರೆ ನೀವು ಹೋಗಿ ಕರ್ಕೊಂಡು ಬಂದು ಎಲ್ಲ ಕ್ಲೀನ್ ಮಾಡಿ, ಅಲ್ಲಿ ಶರ್ಟು ಪ್ಯಾಂಟು ನೋಡಿದ್ರೆಲ್ಲ ಒಣ ಹಾಕಿದ್ದೀನಿ. ಫುಲ್ ಗಲೀಜು ಮಾಡ್ಕೊಬಿಟ್ಟಿದ್ದ, ಫುಲ್ ಹತ್ತು ಹತ್ತು ಸುಸ್ತಾಗಿದ್ದ. ಹಾಗಾಗಿ ಕರ್ಕೊಬಂದು ಸ್ವಲ್ಪ ಸಮಾಧಾನ ಮಾಡಿ ಸ್ನಾನ ಮಾಡಿಸ್ಬಿಟ್ಟು ಬರೀ ಮೈಗೆ ಮಲಗಿಸಿದ್ದೀನಿ. ಇವಾಗ ಮಳೆ ನೋಡಿರಿ ಫುಲ್ಲು ಸುರಿತಾನೇ ಇದೆ, ಬಿಟ್ಟೇ ಇಲ್ಲ ಮಳೆ. ಸ್ವಲ್ಪ ಹೊತ್ತು ಬೆಳಗ್ಗೆನೇ ಬಿಸಿಲು ಬಂದಿತ್ತು, ಮತ್ತೆ ಮಳೆ ಮತ್ತೆ ಬಿಸಿಲು, ಹಿಂಗೆ ಐದು ನಿಮಿಷ ಮಳೆ, ಸ್ವಲ್ಪ ಹೊತ್ತು ಬಿಸಿಲು, ಸ್ವಲ್ಪ ಹೊತ್ತು ಮಳೆ, ಹಿಂಗೆ ಬರ್ತಾನೇ ಇದೆ. ಮತ್ತು ನಾನು ಸ್ವಲ್ಪ ಹೊತ್ತು ಬಿಟ್ಟು ಸಿಗ್ತೀನಿ. ಮತ್ತೆ ಸಂಜೆಯಿಂದ ಮತ್ತೆ ಕಂಟಿನ್ಯೂ ಮಾಡ್ತಾಯಿದ್ದೀನಿ.
ಕೊಂಡು ಆಟಾಡ್ಕೊಂಡು ಯಾವುದೋ ಒಂದು ಫ್ರೆಂಡ್ ಜೊತೆ ಮಾತಾಡ್ತಿದ್ದ.
ಮಗಳನ್ನ ಕರ್ಕೊಬಂದೆನಲ್ಲ
ಫ್ರೆಂಡ್ ಸುಮ್ಮನೆ ಮಾತಾಡ್ಬಿಟ್ಟು ಸುಮ್ಮನೆ ಇದ್ನಾ?
ಹ್ಞೂ, ಆಮೇಲೆ ಏನೋ ಜಾಮೆಟ್ರಿ ಬಾಕ್ಸ್ ಥರ ಕಾಣಿಸ್ತು ನನಗೆ.
ಕಂಟಿನ್ಯೂ ಮತ್ತೆ ಕಂಟಿನ್ಯೂ ಮಾಡ್ತಾಯಿದ್ದೀನಿ.
ಕಲರ್.
ಜಾಮೆಟ್ರಿ ಬಾಕ್ಸ್ ಹಿಡ್ಕೊಂಡು ಹೋಗಿದ್ದೆ. ಮನಿ, ಏನು ಮಾಡ್ತಾ ಇದ್ದೆ ನೀನು? ಅಳ್ತಾ ಇದ್ದಲ್ಲ, ಹಾಕೋಬೇಕು, ಅಳ್ಬಾರ್ದು. ಯಾಕೆ ಅಳ್ತಾ ಇದ್ದೆ ನೀನು? ಅಲ್ಲಿ ಫ್ರೆಂಡ್ಗಳೆಲ್ಲ ಇರ್ತಾರೆ ತಾನೆ, ಫ್ರೆಂಡ್ಸ್ ಎಲ್ಲ ಇರ್ತಾರೆ ತಾನೆ.
ಹ್ಮ್ ಜಾಮೆಟ್ರಿ ಬಾಕ್ಸ್ ಅಲ್ಲಿ ಬರ್ತಾರೆ ನೋಡಿ.
ಹೇಳಿ, ಹೆಂಗಿತ್ತು ಇವತ್ತು ಸ್ಕೂಲು ಮನಿ?
ಅಲ್ಲಿ ಎ ಬಿ ಸಿ ಡಿ ಹೇಳ್ಕೊಟ್ರ ಬರ್ಸಿದ್ರ?
ಊಟಕ್ಕೆ ಬಿಟ್ಟಿದ್ರಲ್ಲ, ಆಗ ಇವ್ರು ಎಲ್ಲಿ ಊಟ ಮಾಡ್ತಾಯಿದ್ರು ಎಲ್ ಕೆ ಜಿ ಮಕ್ಕಳು?
ಕ್ಲಾಸ್ ರೂಮಲ್ಲಿ ಊಟ ಮಾಡ್ತಾರೆ ಇವರು.
ಹೌದಾ?
ಅವತ್ತು ನಾನು ವಾಶ್ರೂಮ್ ಹೋಗಕ್ ಹೋಗ್ತಾ ಇದ್ದಾಗ ನೋಡಿದ್ದೆ.
ಹ್ಞೂ
ಆಗ ಅವರಿಗೆ ಲಂಚ್ ಒಳಗೆ ಬಿಟ್ಟಿದ್ರು. U K G L K G ಎರಡಕ್ಕೂ ಒಳಗೆ ಬಿಡ್ತಾರೆ.
ಹೌದಾ?
ಇಂದ ಸೆವೆಂತ್ ವರ್ಗೂ ಬಿಡ್ತಾರೆ ಇಲ್ಲಿ. ಟೆಂತ್ ಹೈಸ್ಕೂಲಲ್ಲಿ ಐತಲ್ಲ, ಈವರೆಗೂ ಐತೆ.
ಹ್ಞೂ. ಮನಿ, ಇವತ್ತು ಸ್ಕೂಲ್ ಹೆಂಗಿತ್ತಪ್ಪ?
ಅಲ್ಲಿ.
ಹಾಂ, ನೀನು ಅಳಬಾರ್ದು ನಾಳೆಯಿಂದ, ಆಯಿತಾ? ಹಾಂ ಪುಟಣಿ, ನಾಳೆಯಿಂದ ಅರ್ಬ ಅಳಬಾರ್ದು, ಸ್ಕೂಲಿಗೆ ಹೋಗ್ಬೇಕು. ಹೆಣ್ಮಕ್ಳಿಗೆ ಡೆಲಿವರಿಗಳಾಯಿತು ಅಂತ ಅಂದ ತಕ್ಷಣವೇ ಬ್ಲಡ್ ಇರಲ್ಲ, ಬರೀ ಸುಸ್ತು, ಅದು ಇದು ನಿರ್ಶಕ್ತಿ ಅಂತ ಏನೇನೋ ಕಾಡಿಸ್ತಾನೆ ಇರುತ್ತೆ ಸ್ನೇಹಿತರೆ. ನನಗಂತೂ ಈ ನಡುವೆ ಯಾಕೋ ಸ್ವಲ್ಪ ಆವಾಗವಾಗ ಹುಷಾರು ತಪ್ತಾ ಇದ್ದೀನಿ. ಹಂಗಾಗಿ ಬೆಳಗ್ಗೆ ಎದ್ದ ತಕ್ಷಣವೇ ಮನೆಯವರು ಫ್ರೂಟ್ಸ್ ಕಟ್ ಮಾಡಿಕೊಟ್ಟಿದ್ದಾರೆ. ಮತ್ತು ಎಳನೀರು, ಇದು ವೈಟು ಕಾಣಿಸ್ತಿದೆಯಲ್ಲ ಇದು ಇದು ಗಂಜಿ ಎಳನೀರ್ದು, ಮತ್ತು ಕಿವಿ ಫ್ರೂಟು, ಮತ್ತು ಪಪ್ಪಾಯ, ಬನಾನ್, ಬಾಳೆಹಣ್ಣು ಎಲ್ಲ ಕಟ್ ಮಾಡಿಕೊಟ್ಟಿದ್ದಾರೆ, ತಿಂತಾಯಿದ್ದೀನಿ. ಹಿಂದೆ ಕ್ಲಿಪ್ಪಿಂಗ್ಸಲ್ಲಿ ನೋಡಿದ್ದೀರಲ್ಲ, ಬೆಣ್ಣೆ ತೋರಿಸಿದ್ದೀನಿ. ಇವಾಗ ತುಪ್ಪ ಕಾಯಿಸೋಣ ಅಂತ ಇಟ್ಟಿದ್ದೀನಿ. ಎಮ್ಮೆ ಬೆಣ್ಣೆ ತರಿಸಿದೆ, ಎರಡು ಎರಡು ಸೇರು ಅಂತ, ಎರಡು ಉಂಡೆ, ಎರಡು ಸೇರು ಅಂದರೆ ಎರಡು ಉಂಡೆ, ಎರಡು ಸೇರು ತರಿಸ್ಕೊಂಡಿದ್ದೆ. ಕಾಯೋಕ್ಕೆ ಕಾಯಿಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಇಟ್ಟಿದ್ದೀನಿ. ಸ್ಟವ್ ಹಚ್ಚಿದ್ದೀನಿ. ಇದು ತುಂಬ ಸ್ಟವ್ ಹಚ್ಚಿಲ್ಲ, ಹಚ್ಚಿದ್ದೆ, ಮತ್ತೆ ಈಗ ಆಫ್ ಮಾಡಿದ್ದೀನಿ. ಇದನ್ನೆಲ್ಲ ರೆಡಿ ಮಾಡ್ಕೊಳ್ಳೋಣ ಅಂತ ಹೋದ ಅರಿಶಿನ ಪುಡಿ, ಬೆಳ್ಳುಳ್ಳಿ ಎಲ್ಲ ಅದಕ್ಕೆ ಆಫ್ ಮಾಡಿದ್ದೆ. ಕಾದು ಬಿಡುತ್ತೆ ಜಾಸ್ತಿ, ಎಲ್ಲ ಕರ್ಗೋಗ್ಬಿಡುತ್ತೆ ಬೆಣ್ಣೆ. ಇನ್ನು ಅರಿಶಿನ ಪುಡಿ, ಉಪ್ಪು ಏನೂ ಹಾಕಿಲ್ವಲ್ಲ ಅದಕ್ಕೆ. ಇದು ಜಾಸ್ತಿ ಉರಿ ಬರುತ್ತೆ, ಇದು ಜಾಸ್ತಿ ಉರಿ, ಇದು ಸಣ್ಣ ಉರಿ ಬರುತ್ತೆ. ಸಣ್ಣ ಇದು ಸಣ್ಣ ಉರಿ ಬರುವಂಥ ಒಲೆ. ಅದರಲ್ಲಿ ಇನ್ನೂ ತುಂಬ ಸ್ಲಿಮ್ ಮಾಡಬೇಕು ತುಪ್ಪ ಕಾಯಿಸ್ಬೇಕಾದ್ರೆ, ಇಲ್ಲಾಂದರೆ ಬೇಗ ಚೆನ್ನಾಗಿ ಇದಾಗಲ್ಲ, ಫುಲ್ಲು ಬೇಗ ಕರ್ಗೋಗುತ್ತೆ, ಆದರೆ ಚೆನ್ನಾಗಾಗಲ್ಲ ತುಪ್ಪ. ಹಂಗಾಗಿ ತುಂಬ ಸ್ಲಿಮ್ ಇಟ್ಟು ಕಾಯಿಸಬೇಕು ಬೆ ತುಪ್ಪನ. ಇದಕ್ಕೆ ನಾನು ಅರಿಶಿನ ಪುಡಿ, ಬೆಳ್ಳುಳ್ಳಿ, ಮೆಣಸು, ಕಾಳು ಮೆಣಸು ಒಂದು ಐದು ಕಾಳು ತೊಗೊಂಡಿದ್ದೀನಿ, ಒಂದು ವೀಳ್ಯದೆಲೆ ತೊಗೊಂಡಿದ್ದೀನಿ. ಚೆನ್ನಾಗಿ ಜೀರ್ಣ ಆಗುತ್ತೆ ವೀಳ್ಯದೆಲೆ ಹಾಕಿದ್ರೆ, ಹಂಗಾಗಿ ಸ್ವಲ್ಪ ಕಲ್ಲುಪ್ಪು ಹಾಕೋತೀನಿ. ನೋಡಿ ಇಲ್ಲಿ ಸ್ವಲ್ಪ ಕಲ್ಲುಪ್ಪು ಹಾಕ್ಕೊಂಡಿದ್ದೀನಿ. ಇಷ್ಟನ್ನು ಇದರೊಳಗೆ ತುಪ್ಪದೊಳಗೆ ಹಾಕಿ ಚೆನ್ನಾಗಿ ಸ್ಲಿಮ್ಮಲ್ಲಿ ಸ್ಲಿಮ್ ಉರಿನ ಸ್ಲಿಮ್ ಕೊಟ್ಟು ಕಡಿಮೆ ಹುರಿ ಕೊಟ್ಬಿಟ್ಟು ಚೆನ್ನಾಗಿ ಕುದಿಸ್ಕೊಳ್ಳೋಣ ತುಪ್ಪನ. ಎಲೆ ತೊಳ್ಕೊಂಬಿಡ್ತೀನಿ ತಡಿ. ಬೆಳ್ಳುಳ್ಳಿ ಒಂದು ಸ್ವಲ್ಪ ಹಂಗೆ ಜಜ್ಕೊಂಡಿದ್ದೀನಿ. ಆಗಲೇ ಘಮ ಘಮ ಸ್ಮೆಲ್ ಬರ್ತೈತೆ ಸ್ವಲ್ಪ ಲೈಟಾಗಿ ತುಪ್ಪದ್ದು. ಇದು ಚೆನ್ನಾಗಿ ಕುದೀಲಿ, ಇದು ಸ್ವಲ್ಪ ಮಿಕ್ಸ್ ಮಾಡೋಣ. ಕಲರ್ ನೋಡಿ ಆಗಲೇ ಸ್ವಲ್ಪ ಯಾವ ಥರ. ತುಪ್ಪ ಬೆಂಕಿ ಒಲೆಯಲ್ಲಿ, ಸೌದೆ ಒಲೆ ಕೆಂಡ ಬರುತ್ತಲ್ಲ, ಅದರಲ್ಲಿ ಕೆಂಡದ ಮೇಲೆ ಇಟ್ಟು ಕಾಯಿಸಿದ್ರೆ ಅಂತೂ ಘಮ ಘಮ ಚೆನ್ನಾಗಿರುತ್ತೆ ಸ್ಮೆಲ್ ಕೂಡ, ಮತ್ತು ತುಪ್ಪ ಕೂಡ ಚೆನ್ನಾಗಾಗುತ್ತೆ. ಆದರೆ ಇಲ್ಲಿ ಸಿಟಿಯಲ್ಲಿ ಎಲ್ಲಿ ಸೌದೆ ತೊಗೊಂಬರೋದು, ಕೆಂಡ ತೊಗೊಂಬರೋದು, ಗ್ಯಾಸಲ್ಲೇ ಕಾಯಿಸ್ಕೋಬೇಕು. ಗ್ಯಾಸಲ್ಲೂ ಅಷ್ಟೇ ಸ್ವಲ್ಪ ಚೆನ್ನಾಗಿ ಉರಿ ಎಲ್ಲ ಕಡಿಮೆ ಕೊಟ್ಟು ಕಾಯಿಸ್ಕೊಂಡ್ರೆ ಚೆನ್ನಾಗಾಗುತ್ತೆ ತುಪ್ಪ. ಇದು ಎಮ್ಮೆ ಬೆಣ್ಣೆ ತರಿಸಿದ್ದೆ ಒಂದೆರಡು ಸೇರು, ಮಕ್ಕಳಿಗೆ ಹಾಕ್ಕೊಡೋಣ ಅಂತ ಹೇಳ್ಬಿಟ್ಟು. ಸ್ವಲ್ಪ ಆವಾಗಿತ್ತು, ಆಗೋಗಿತ್ತು, ಮತ್ತೆ ತರಿಸಿದ್ದೀನಿ. ಅವರು ತಿನ್ನೋದೇ ಇಲ್ಲ, ಮಗಳು ತಿಂತಾಳೆ, ನನ್ನ ಮಗ ಅಂತೂ ತಿನ್ನೋದೇ ಇಲ್ಲ. ಚೆನ್ನಾಗಿ ಕುದೀಲಿ ಇದು. ಉರಿನ ತುಂಬ ಕಡಿಮೆ ಕೊಟ್ಟಿದ್ದೀನಿ, ಕಡಿಮೆ ಉರಿ ಕೊಟ್ಟು ಕಾಯಿಸ್ಕೋಬೇಕು ತುಪ್ಪ, ಇಲ್ಲಾಂದರೆ ಬೇಗ ಕ ಕರ್ಗೋಗ್ಬಿಡುತ್ತೆ ಬೆಣ್ಣೆ, ಆದರೆ ಚೆನ್ನಾಗಾಗಲ್ಲ, ಮತ್ತು ಕಂಟು ಸ್ಮೆಲ್ ಹೊಡೆಯುತ್ತೆ. ಚೆನ್ನಾಗಿ ಕುದೀತಾ ಇದೆ ಇವಾಗ, ಚೆನ್ನಾಗಿ ಕುದಿ ಬಂದಿದೆ ನೀಟಾಗಿ. ಇನ್ನು ಚೆನ್ನಾಗಿ ಕುದಿಸ್ಕೊಂಡು ಅದು ಗೋಲ್ಡ್ ಕಲರ್ ಬರಬೇಕು, ಆ ಥರ ಕುದಿಸ್ಕೊಂಡು ಸೋಸ್ಕೋಬೇಕೀಗ. ತುಪ್ಪ ಸ್ನೇಹಿತರೆ ನಮ್ಮ ಮನೆಯವ್ರು ತಿನ್ನೋದೇ ಇಲ್ಲ, ಬರೀ ಮಕ್ಕಳಿಗೆ ಹಾಕ್ಕೊಡೋಣ ಅಂತ ಹೇಳ್ಬಿಟ್ಟು ಕಾಯಿಸ್ತಿದ್ದೀನಿ. ತುಪ್ಪ ತಿಂದಷ್ಟು ದೇಹಕ್ಕೆ ತುಂಬ ಒಳ್ಳೆಯದು, ಆದಷ್ಟು ಎಣ್ಣೆಗಿಂತ ತುಪ್ಪ ಬಳಸಿದಷ್ಟು ತುಂಬಾ ಒಳ್ಳೆಯದು. ಟೈಮ್ ಒಂದು ಕಾಲಾಗೈತೆ, ಪಾಪುನ ಕರ್ಕೊಂಬರಕ್ಕೆ ಹೋಗೋಣ ಅಂತ ನೋಡ್ತಾ ಇದ್ದೀನಿ. ಅವನು ಯಾಕೋ ತುಂಬ ಅಳ್ತಾ ಇದ್ದ, ನೆನ್ನೆ ಕೂತೇ ಇರಲಿಲ್ಲ. ಮಧ್ಯಾಹ್ನಕ್ಕೆ ಒಂದು ವಾರ ಒಂದು ವಾರದವರೆಗೂ ಮಧ್ಯಾಹ್ನಕ್ಕೆ ಕರ್ಕೊಂಡೋಗಿ ಅಂದರು, ಹಾಗಾಗಿ ಕರ್ಕೊಂಬರ್ಬೇಕು. ತುಪ್ಪ ಸೋಸಿಟ್ಬಿಟ್ಟು ಕರ್ಕೊಂಬರಕ್ಕೆ ಹೋಗೋಣ ಅಂತ ನೋಡ್ತಿದ್ದೀನಿ. ಅಲ್ಲಿ ಜೆ ಸಿ ಬಿ ಕೆಲಸ ಮಾಡ್ತಿದ್ದಾವೆ, ಇಲ್ಲಂತೂ ಸೌಂಡ್ ಅಂದರೆ ಸೌಂಡು. ಆಫ್ ಮಾಡಿದ್ದೀನಿ, ಇವಾಗ ಸೋಸ್ಕೊಬಿಡ್ತೀನಿ ನೀಟಾಗಿ.
ಸ್ವಲ್ಪ ಹೊತ್ತು ಬಿಟ್ಟಿದೆ ತಣ್ಣಗಾಗಲಿ ಅಂತ, ಬಿಸಿಲೇ ಸೋಸೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಇವಾಗ ಚೆನ್ನಾಗಿ ಸೋಸ್ಕೊಂಡಿದ್ದೀನಿ. ಇಷ್ಟ ಆಗಿದೆ, ಒಂದು ಬಾಕ್ಸಿಗೆ ಎಲ್ಲ ನೀಟಾಗಿ ಸೋಸ್ಕೊಂಡಿದ್ದೀನಿ. ಇದಾಗಿತ್ತು ನನ್ನ ಎರಡು ದಿನದ ಲಾಗು. ಯಾರೆಲ್ಲ ಇಷ್ಟೊತ್ತು ನೋಡಿದ್ರಿ ನನ್ನ ವಿಡಿಯೋನ, ನಿಮ್ಮೆಲ್ಲರಿಗೂ thank you so much. ಹಾಗೆ ಹೀಗೆ ನೋಡ್ತಾಯಿರಿ, ಸಪೋರ್ಟ್ ಮಾಡ್ತಾಯಿರಿ ಅಂತ ಹೇಳ್ತಾ ನೆಕ್ಸ್ಟ್ ಇನ್ನೂ ಹೊಸ ಒಂದು ವಿಡಿಯೋದೊಂದಿಗೆ ನಿಮ್ಮೊಂದಿಗೆ ಬರ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು. Thank you so much.
Thank you.